Nithya jeevanaಗೆ ಸ್ವಾಗತ. ನಾನು ಇವತ್ತು ಅಕ್ಷಯ ತೃತೀಯ ಇರೋದ್ರಿಂದ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನನಗ್ ಗೊತ್ತಿರೋಷ್ಟು ನಾನು ತಿಳಿಸೋಣ ಅಂತ ಬಂದಿದ್ದೀನಿ. ಈ ಸರಿ ಅಮಾವಾಸ್ಯೆ ಆದ ಮೂರನೇ ದಿನಕ್ಕೆ ಬಂದಿದೆ. ಎಂಟನೇ ತಾರೀಕು ಅಮಾವಾಸ್ಯೆ ಇದೆ, ಹತ್ತನೇ ತಾರೀಕು ಅಕ್ಷಯ ತೃತೀಯ ಬಂದಿರೋದ್ರಿಂದ ಒಡವೆ ಚಿನ್ನ ಬೆಳ್ಳಿ ತಗೊಳ್ಳೋದು ಅಂತ ಸೂಕ್ತ ಅಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಅದ್ರಲ್ಲೂ ತಗೋಬೇಕು ಅಂದ್ರೆ ಆಸೆ ಇರೋರು ಆ ಪುರೋಹಿತರನ್ನ ಕೇಳ್ಬಿಟ್ಟು ಟೈಮುಗಳಿಗೆ ಎಲ್ಲ ಕೇಳಿ. ಮತ್ತೆ ಇವಾಗ ಒಂದು ಎಕ್ಸಾಂಪಲ್ ಹೇಳ್ತಿದ್ದೀನಿ. ನಂದು ತುಲಾರಾಶಿ. ತುಲಾರಾಶಿಗೆ ಇವಾಗ ನನ್ಗೆ ಪಚ್ಚೆ ಮತ್ತೆ ಪುಷ್ಪರಾಗ ಕಲ್ಲು ನನಗೆ ಇದಾಗತ್ತೆ. ಅವಾಗ ನಾನ್ ತಗೋಬೇಕಂತ ಅಂದ್ರೆ ನಾನು ಹಸಿರ್ದು ಸೀರೆ ಹಾಕೋ, ಸೀರೆನೋ ಡ್ರೆಸ್ ಯಾವ್ದೋ ಆಗಿರ್ಬೋದು. ಗಂಡ್ ಮಕ್ಳಾದ್ರೆ ಮತ್ತೆ ಹಸಿರ್ದು ಶರ್ಟ್ ಹಾಕೋಬೇಕಂತೆ. ಆಮೇಲೆ ಪುಷ್ಪರಾಗದ್ದು ಹಸಿರು ಅಥವಾ ಪುಷ್ಪರಾಗ ಅಂದ್ರೆ ಮುತ್ತಿನ ಬಣ್ಣದ್ದು ಹಾಕೊಂಡು ಮತ್ತೆ ಅದೇ ಹಸಿರು ಕಾಳನ್ನ ದಾನ ಕೊಟ್ಟು ತಗೋಬೇಕಂತೆ. ಅವ್ರು ಹೇಳಿರೋ ಮೆನ್ಷನ್ ಮಾಡಿರೋ ನನ್ಗೆ ಮೆನ್ಷನ್ ಮಾಡಿರೋ ಟೈಮ್ ಪ್ರಕಾರ ಸಂಜೆ ಆರರಿಂದ ಏಳು ಗಂಟೆವರೆಗೆ ಕೊಂಡ್ಕೋಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಹದಿನೈದು ದಿನ ನಾನ್ ವೆಜ್ ತಿನ್ನೋ ಅಂಥವ್ರಾದ್ರೆ ನಾನ್ ವೆಜ್ನ ಬಿಟ್ಟು ಒಂದ್ ಸ್ವಲ್ಪ ಮಂತ್ರ ಉಪದೇಶ ಮಾಡ್ಕೊಂಡು ಆಮೇಲೆ ಕೊಂಡ್ಕೋಬೇಕು ಅಂತ ಹೇಳಿದ್ದಾರೆ. ಆತರ ಎಲ್ಲ ಯಾರು ಫಾಲೋ ಅಪ್ ಮಾಡಕ್ ಆಗೋದಿಲ್ಲ ಸ್ನೇಹಿತರೆ. ಆದ್ರೂ ಮಾಡೋ ಅಂತವ್ರು ಆ ನಾನ್ ವೆಜ್ ಎಲ್ಲ ತ್ಯಜಿಸಿ ತಗೋಬೇಕಂತೆ. ಆ ಆತರ ಇರೋದ್ರಿಂದ ಕೆಲವ್ರಿಗೆ ಗೊಂದಲ ಆಗತ್ತೆ, ಆತರ ಎಲ್ಲ ಮಾಡಕ್ ಆಗೋದಿಲ್ಲ ಅಂತ. ಆದ್ರೂನು ತುಂಬಾ ಒಳ್ಳೇದೇನೆ ಶುಕ್ರವಾರ ಬಂದಿರೋದ್ರಿಂದ. ಅಕ್ಷಯ ತೃತೀಯ ಅಂದ್ರೆ ಬಸವ ಜಯಂತಿ ದಿನ, ಅದು ತುಂಬಾ ಒಳ್ಳೆ ದಿನನೇ ಅವತ್ತು. ಅವತ್ತು ನೀವ್ ಏನ್ ಮಾಡ್ರಿ ಅಂದ್ರೆ ಸಿಂಪಲ್ ಆಗಿ ಕೆಲವ್ರಿಗೆ ನಾವು ಅಯ್ಯೋ ಮಾಡ್ಲಿಲ್ಲ ಏನು ಕೊಂಡ್ಕೊಳ್ಳಿಲ್ಲ ಅನ್ನೋ ಮನೋಭಾವನೆ ಬಂದ್ರೆ ಬರ್ಸ್ಕೋಬೇಡ್ರಿ, ಏನಿಲ್ಲ ನಮ್ಮ ಮನಸ್ಸಿದ್ದಂತೆ ಮಾರ್ಗ. ಯಾವಾಗ ಬೇಕಾದ್ರೆ ಇವಾಗ ಮುಂಚೆನೆ ಬೇಕಾದ್ರೆ ತಗೊಬಂದ್ ಇಟ್ಕೊಂಡು ನೀವು ಅವತ್ತಿನ ದಿವಸ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಇಲ್ಲ ನಾವೇನು ತಗೊಳೋದಿಲ್ಲ, ನನ್ನ ಒಂದು ಅನುಭವದಲ್ಲಿ ನಾನು ಯಾವತ್ತೂ ಇದುವರೆಗೂ ಅಕ್ಷಯ ತೃತೀಯ ದಿವಸ ನಾನು ಏನೂ ಕೊಂಡ್ಕೊಂಡಿಲ್ಲ. ಏನಾದ್ರೂ ಬೇಕಾದ್ರೆ ಮುಂದೆ ತಗೊಬರ್ತೀನಿ, ಇಲ್ಲಾಂದ್ರೆ ಹಿಂದೆ ತಗೊಬರ್ತೀನಿ. ಅದಿರೋದೇನಂದ್ರೆ ದಾನ ಧರ್ಮ ಅವತ್ತು ಯಥೇಚ್ಛವಾಗಿ ಮಾಡ್ಬೇಕಂತೆ. ನಾವೇನ್ ಕೊಂಡ್ಕೊಳ್ತೀವಿ ಅಷ್ಟನ್ನ ಬೇರೆಯವ್ರಿಗೆ ಕೊಡಿಸ್ಬೇಕಂತೆ. ದಾನ ಜಾಸ್ತಿ ಆಗ್ಬೇಕು ಅನ್ನೋ ಅಭಿವೃದ್ಧಿಗೋಸ್ಕರ ಅಂತ ಇರೋದದು. ನಾವು ನಮ್ಗೆ ಯಾರ ತಿಳಿದಂಗೆ ಹೇಳ್ದೆ ಹೇಳಿದ್ರಿಂದ ಅಕ್ಷಯ ತೃತೀಯ ದಿವಸ ಚಿನ್ನ ಕೊಂಡ್ಕೋಬೇಕು ಚಿನ್ನ ಕೊಂಡ್ಕೋಬೇಕು ಅಂತ ಹೇಳ್ತಾರೆ. ಚಿನ್ನನ ನಾವು ಊಟ ಮಾಡಕ್ ಆಗೋದಿಲ್ಲ ಸ್ನೇಹಿತರೆ, ಏನಿದ್ರು ಅನ್ನನೇ ತಿನ್ನಕ್ಕಾಗೋದು. ಹಂಗಾಗಿ ಆ ಅದಕ್ಕೆ ಇಷ್ಟ ಇರೋರು, ಅದ್ರ ಅನುಕೂಲತೆ ಇರೋರು, ನಾವ್ ಇದನ್ನೆಲ್ಲ ಫಾಲೋ ಅಪ್ ಮಾಡಿ ತಗೊಳ್ತೀವಿ ಅಂತ ಅನ್ನೋರು ತಗೊಳ್ಳಿ. ಸುಮ್ನೆ ಏನೇನು ಇಲ್ದಿರ ತಗೋಬಿಟ್ಟು ನಾವು ತೊಂದ್ರೆಗೆ ತಗ್ಲಾಕೊಳ್ಳೋದು ಬೇಡ. ಹಂಗಾಗಿ ಏನು ತಗೊಳ್ದಿರ ಇರೋರು ನಾನು ಏನಂದ್ರೆ ಒಂದ್ ಸಣ್ಣ ಸಜೆಷನ್ ಕೊಡ್ತೀನಿ. ನೀರು ನಮ್ಗೆ ಇವಾಗ ಅಮೂಲ್ಯ ಸ್ನೇಹಿತರೆ. ನೀರಿಂದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ನೀರು ನಮಗೆ ಬೇಕೇ ಬೇಕು. ನೀರು, ಊಟ ಅಂತೂ ಖಂಡಿತ ಬೇಕೇ ಬೇಕು. ಅದಕ್ಕೆ ಏನ್ ಮಾಡಿ ಅಂದ್ರೆ, ಇದು ತಾಮ್ರ ತಂಬಿಗೆ ಇದ್ರು ಸರಿ, ಬೆಳ್ಳಿದಾದ್ರೂ ಸರಿ, ಮಣ್ಣಿಂದಾದ್ರೂ ಸರಿ, ಯಾವ್ದೋ ಒಂದು ಇದು ಒಂದು ತಂಬಿಗೆ ನೀರ್ ಇಟ್ಕೊಳ್ಳಿ. ಮತ್ತೆ ಸಕ್ಕರೆ, ಇದು ಸಕ್ಕರೆನ ಇಟ್ಕೊಳ್ಳಿ. ವೈಟು ಶ್ವೇತನೇ, ಲಕ್ಷ್ಮಿಗೆ ಶ್ವೇತ ವಸ್ತ್ರಧಾರೆ ಅವಳು, ಅವಳಿಗೆ ತುಂಬಾ ಇಷ್ಟಪಟ್ಟಿದ್ದು. ಆ ಸಕ್ಕರೆನ ಇಟ್ಕೊಳ್ಳಿ ಒಂದ್ ಕಪ್ಪು. ಮತ್ತೆ ಉಪ್ಪು ಮಹಾಲಕ್ಷ್ಮಿ ಸ್ವರೂಪ, ದೃಷ್ಟಿ ತೆಗೆಯುತ್ತೆ ನಮ್ಗೆ. ಹಣಕಾಸಿನ ಸಮಸ್ಯೆ ಆದ್ರೆ ಹಣಕಾಸಿನ ಸಮಸ್ಯೆನ ತಂದ್ಕೊಡುತ್ತೆ. ಎಲ್ಲಾದ್ರಲ್ಲೂನು ಉಪ್ಪು ಶ್ರೇಷ್ಠ, ರುಚಿಗಾಗಿರ್ಬೋದು, ದೃಷ್ಟಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ಉಪ್ಪು ಬೇಕೇ ಬೇಕು ಸ್ನೇಹಿತರೆ. ಉಪ್ಪನ್ನ ಇಟ್ಕೊಳ್ಳಿ, ನಮ್ಗೆ ಯೂಸ್ ಆಗತ್ತೆ ಅಂತಲ್ಲ ಉಪ್ಪು, ಆದ್ರೆ ಇದು ಲಕ್ಷ್ಮಿ ಸ್ವರೂಪ, ಹಂಗಾಗಿ ಉಪ್ಪನ್ನ ಒಂದ್ ಬಟ್ಲು ಇಟ್ಕೊಳ್ಳಿ. ಮತ್ತೆ ಅಕ್ಕಿ ನಮ್ಗೆ ಚಿನ್ನ ಇಲ್ಲ ಅಂದ್ರೂ ನಡೆಯುತ್ತೆ, ಮತ್ತೆ ಬೆಳ್ಳಿ ಇಲ್ಲ ಅಂದ್ರೂ ನಡೆಯುತ್ತೆ, ಅನ್ನ ಇಲ್ಲ ಅಂದ್ರೆ ನಮ್ ಜೀವನನೇ ಇಲ್ಲ. ಇವನ್ನೇ ನಮ್ಗೆ ಅಭಿವೃದ್ಧಿ ಆಗ್ಬೇಕಾಗಿರೋದೇ ಇವು. ಮಳೆಗಾಲ ಇಲ್ಲ, ಬರಗಾಲ ಬಂದಿದೆ, ಹಂಗಾಗಿ ನಮ್ಗೆ ಅಕ್ಕಿ ಅಂತೂ ಬೇಕೇ ಬೇಕು, ಅಭಿವೃದ್ಧಿ ಆಗ್ಬೇಕು. ಒಂದ್ ಕಪ್ ಅಕ್ಕಿ ತಗೊಳ್ಳಿ, ಯಾವ್ದನ್ನ ಅಕ್ಕಿ ತಗೊಳ್ಳಿ. ಮತ್ತೆ ಹಾಲು, ಲಕ್ಷ್ಮಿಗೆ ಶುಕ್ರವಾರ ಬಂದಿರೋದ್ರಿಂದ ತುಂಬಾ ಶ್ರೇಷ್ಠವಾದ ಇಷ್ಟ ಅವಳು, ಶ್ವೇತ ವಸ್ತ್ರಧಾರೆ. ಹಂಗಾಗಿ ಒಂದ್ ಕಪ್ ಹಾಲಿಗೆ ಈ ಕೆಂಪಲ್ ಸಕ್ಕರೆನ ಹಾಕಿ ಕಾಯಿಸ್ಬಿಟ್ಟು ಒಂದ್ ಕಪ್ ಹಾಲನ್ನ ನೈವೇದ್ಯಕ್ಕೆ ಇಡಿ. ಇದಿಷ್ಟನ್ನು ಇಟ್ಬಿಟ್ಟು ದೇವ್ರ ಹತ್ರ ನಿಮ್ಗೆ ಸಿಕ್ಕಿದ್ರೆ ಮಲ್ಲಿಗೆ ಹೂವು ತಗೊಬಂದು ಹಾಕಿ ಪೂಜೆ ಮಾಡಿ. ಲಕ್ಷ್ಮಿ ಮುಂದೆ ಇದಿಷ್ಟನ್ನು ಇಟ್ಬಿಟ್ಟು ಪೂಜೆ ಮಾಡ್ಬಿಟ್ಟು, ಆವತ್ತಿನ ದಿನ ಶುಕ್ರವಾರ ಅಲ್ವಾ, ಹಂಗಾಗಿ ಅಲ್ಲೇ ಇರ್ಲಿ, ದೇವ್ರ ಹತ್ರನೇ ಇಟ್ಟಿರಿ. ಆಮೇಲೆ ನೀವು ನಾಳೆಗೆ ತೆಗೆದ್ಬಿಟ್ಟು ಶನಿವಾರ ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿ ದೀಪ ಅಂಟಿಸ್ಬಿಟ್ಟು ಇದನ್ನ ತೆಗೆದು ನೀವು ಸಕ್ಕರೆನ ಸಕ್ಕರೆ ಒಳಗಡೆ ಹಾಕೊಳ್ಳಿ, ಉಪ್ಪನ್ನ ಉಪ್ಪಿನ ಬಾಕ್ಸ್ ಒಳಗಡೆ ಹಾಕೊಳ್ಳಿ, ಅಕ್ಕಿನ ಅಕ್ಕಿ ಬಾಕ್ಸ್ ಒಳಗಡೆ ಹಾಕಿ ಹಾಲನ್ನ ಬಿಸಿ ಮಾಡಿ ಬೇಕಾದ್ರೆ ಶುಕ್ರವಾರ ಸಂಜೆನೆ ಎತ್ಕೊಬಿಡಿ ಹಾಲು. ಹಾಲನ್ನ ಹಂಗೇನೆ ಎಲ್ಲಾರುನು ಕುಡ್ಕೊಬಿಡಿ. ಅಂದ್ರೆ ಇದನ್ನ ಹಾಕಿರೋದನ್ನ ಯಾರಾದ್ರೂ ಕೇಳಿದ್ರೆ ನಿಮ್ ಮನೆಗ್ ಬಂದ್ರೆ ಬೇಕಾದ್ರೆ ಅಡ್ಗೆ ಮಾಡಿ ಬಡಿಸಿ. ಆದ್ರೆ ಯಾರಿಗೂನು ಇದನ್ನ ಹಾಕಿರ್ತೀರಲ್ವಾ, ಇವಾಗ ಸಕ್ಕರೆ ಬಾಕ್ಸ್ಗೆ ಇದನ್ನ ಹಾಕಿರ್ತೀರ, ಇದನ್ನ ಖಾಲಿ ಆಗೋವರೆಗೂ ಬೇರೆಯವ್ರಿಗೆ ಕೊಡ್ಬೇಡಿ. ಉಪ್ಪು ಅಷ್ಟೇ, ಇದನ್ನ ಹಾಕಿರ್ತೀರ, ಇದು ಖಾಲಿ ಆಗೋವರೆಗೂನು ಯಾವುದೇ ಸಾಮಾನ್ಯವಾಗಿ ಉಪ್ಪನ್ನ ಯಾರು ಕೇಳೋದಿಲ್ಲ. ಒಂದು ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ, ಉಪ್ಪನ್ನ ಇದನ್ನು ಸಹ ಯಾರಿಗೂ ಕೊಡಬೇಡಿ. ಅಕ್ಕಿನೂ ಅಷ್ಟೇ, ನೀವು ಬಾಕ್ಸಲ್ಲಿ ಹಾಕಿಟ್ಟಿರ್ತೀರ, ಅಕ್ಕಿ ಬಾಕ್ಸಲ್ಲಿ ಹಾಕಿರ್ತೀರ, ಅಕ್ಷಯವಾಗ್ಲಿ ಅಂದ್ಬಿಟ್ಟೆ ಹಾಕ್ರಿ. ಉಪ್ಪು ಸಕ್ಕರೆ ಏನೇ ಹಾಕಿದ್ರು ನಮ್ಮ ಮನೇಲಿ ಈ ವಸ್ತು ಅಕ್ಷಯವಾಗ್ಲಿ ಅಭಿವೃದ್ಧಿ ಆಗ್ಲಿ ಅಂದ್ಬಿಟ್ಟು ಹಾಕ್ರಿ. ಈ ಅಕ್ಕಿನೂ ಸಹ ಯಾರಿಗೂ ಕೊಡ್ಬೇಡ್ರಿ. ಈ ತಂಬಿಗೆ ನೀರನ್ನ ಇಟ್ಕೊಂಡು ನೀವು ಕುಡಿಬೇಕಂದ್ರೆ ಕುಡೀರಿ, ಇಲ್ಲ ಅಂದ್ರೆ ತುಳಸಿ ಗಿಡಕ್ಕೆ ಆ ಅರ್ಪಿಸ್ಬಿಡ್ರಿ.
ನಾವು ಏನು ತಗೊಳ್ಳಿಲ್ಲ ಏನು ಇಲ್ಲ ಅನ್ನೋ ಗೊಂದಲ ಬೇಡ. ಅಷ್ಟಿಗೂ ನಿಮ್ಗೆ ಏನಾದ್ರೂ ನಾನು ಕೊಂಡ್ಕೊಂಡ್ ಬರ್ಲೇಬೇಕನ್ಸಿದ್ರೆ ನಿಮಗೆ ಸಮಯ ಸಿಕ್ಕಿದಾಗ ಬೆಳಿಗ್ಗೆ ಹತ್ತು ಗಂಟೆ ಒಳಗಿರ್ಬೋದು, ಇಲ್ಲ ಸಂಜೆ ಐದು ಗಂಟೆ ಮೇಲೆ ಇರ್ಬೋದು, ಒಂದ್ ಇಪ್ಪತ್ತೇಳು ಗುಲುಗುಂಜಿ ಅಂತ ಬರುತ್ತೆ ಕೆಂಪುದು. ಆ ಗುಲುಗುಂಜಿನ ತಗೊಬಂದು ಅರ್ಶಿನ ಬಟ್ಟೆನಲ್ಲಿ ಮಾಡಿ ಕಟ್ಟಿ ನಿಮ್ ದೇವ್ರ ಹತ್ರನಾದ್ರೂ ಇಟ್ಕೊಂಡ್ ಪೂಜೆ ಮಾಡ್ರಿ, ಅಥವಾ ನೀವು ದುಡ್ಡು ಕಾಸು ಇಡೋತವಾದ್ರೂ ಇಟ್ಕೊಳ್ರಿ. ಇದ್ರೊಳಗಡೆಗೆ ನಿಮ್ಗೆ ದುಡ್ಡು ಅಭಿವೃದ್ಧಿ ಆಗ್ಬೇಕು ಅನ್ನೋ ಆಸೆ ಇದ್ರೆ, ಎಲ್ಲರಿಗೂ ದುಡ್ಡಿನ ಆಸೆ ಇದ್ದೇ ಇರುತ್ತೆ, ದುಡ್ಡು ಬೇಕೇ ಬೇಕು ಮನುಷ್ಯನ ಜೀವನಕ್ಕೆ. ನಿಮ್ ಕೈಯಲ್ಲಿ ಎಷ್ಟಿದೆ ಅಷ್ಟನ್ನ ನೋಟನ್ನ ಇದರಲ್ಲಿ ತಟ್ಟೆನಲ್ಲಿಟ್ಟು ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ ಎತ್ತಿ ನೀವು ನಿಮ್ಮ ಬಾಕ್ಸಲ್ಲೋ ನಿಮ್ಮ ಬೀರುನಲ್ಲಿ ಇಡ್ತೀರೋ ಎಲ್ಲಿ ಇಡ್ತೀರೋ ಅಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಅಷ್ಟೇ, ನಾವು ತಗೊಳ್ಳೇ ಇಲ್ಲ ಅನ್ನೋ ಗೊಂದಲ ಇಟ್ಕೋಬೇಡಿ. ಮತ್ತೆ ಈ ತರ ನಾನ್ ವೆಜ್ ಎಲ್ಲ ಬಿಟ್ಟು ತಗೋಬೇಕು ಅಂತ ಹೇಳಿದ್ಮೇಲೆ ತಗೋಬಿಟ್ಟು ಅದರಿಂದ ಏನಾದ್ರೂ ಒಂದ್ ಸಣ್ಣ ಪುಟ್ಟ ನಮ್ ಗ್ರಾಚಾರಕ್ಕೆ ಸಮಸ್ಯೆ ಬಂದ್ರು ಇದರಿಂದನೇ ಬರುತ್ತೆ ಅನ್ನೋ ಒಂದು ಫೀಲಿಂಗ್ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಇವತ್ತು ಅಕ್ಷಯ ತೃತೀಯಗೋಸ್ಕರ ಈ ಸಿಂಪಲ್ ಮನೆಯಲ್ಲಿರೋನು ಮನೇಲಿದ್ರು ಸರಿ, ನೀವು ಹೊರಗಡೆ ತಗೋ ಕೊಂಡ್ಕೊ ಬಂದ್ರು ಸರಿನೇ, ತಗೊಬಂದಿಟ್ಟು ಪೂಜೆ ಮಾಡ್ಬಿಟ್ಟು ಎತ್ತಿಟ್ಕೊಳ್ಳಿ ಸ್ನೇಹಿತರೆ. ಇದು ಸಿಂಪಲ್ ಆಗಿ ಒಂದು ಮೆಥಡ್ ಇದು. ಅದಕ್ಕೆ ನಮ್ಗೆ ಇಷ್ಟಂತೂ ಅವಶ್ಯಕತೆ ಇರೋ ವಸ್ತುಗಳೇ ಇವೇ ಅಭಿವೃದ್ಧಿ ಆಗ್ಬೇಕಾಗಿರೋದು. ಇದಿಷ್ಟು ಇದ್ರೆ ಜನ ಮತ್ತೆ ನಮ್ಮ ಸಮಾಜ ಎಲ್ಲಾರು ನಾವು ತಮ್ಮ ತಣ್ಣಗಿರ್ತೀವಿ. ನೀರು ಊಟ ಮನುಷ್ಯನ್ಗೆ ಮೇನ್ ಆಗಿ ಬೇಕಾಗಿರೋದು. ಹಂಗಾಗಿ ನಾನು ಇಷ್ಟು ಮಾತನ್ನ ಹೇಳಕ್ಕೆ ಹೇಳ್ಬೇಕು ಅನ್ನಿಸ್ತು ನಮ್ಮ ಸ್ನೇಹಿತರಿಗೆ. ನಾನು ಹೇಳಿದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.